ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಚೂಡಿದಾರ್ ಟಾಪ್ ಕಟ್ ಮಾಡ್ತಿದ್ದೀನಿ ನೋಡಿ. ಇದು ಟಾಪ್ ಮೆಟೀರಿಯಲ್ಲು ಪಾಲಿಸ್ಟರ್ ಕ್ಲಾತು, ನೆಕ್ಗೆ ಎಂಬ್ರಾಯ್ಡ್ರಿ ಬಂದಿದೆ, ಬೀಡ್ಸಿಂದ ಎಂಬ್ರಾಯ್ಡ್ರಿ ಬಂದಿದೆ. ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಡಿಸೈನ್ ಬಂದಿದೆ ನೆಕ್ಗೆ, ಯು ಶೇಪಲ್ಲಿ ಬಂದಿದೆ. ಇನ್ನು ಫ್ರಂಟಿಗೆ ಮಾತ್ರನೇ ಡಿಸೈನ್ ಬಂದಿದೆ ಈ ಮೆಟೀರಿಯಲಲ್ಲಿ. ಬ್ಯಾಕ್ ಸೈಡು ಪ್ಲೈನ್ ಕ್ಲಾತ್ ಬಂದಿದೆ ಬ್ಯಾಕ್ ಸೈಡ್ಗೆ. ಈ ಚೂಡಿದಾರ್ ಟಾಪ್ನ ನಾನು ಈ ವಿಡಿಯೋದಲ್ಲಿ ಕಟ್ ಮಾಡಿ ತೋರಿಸ್ತಿದ್ದೀನಿ. ಮೆಷರ್ಮೆಂಟ್ಗೋಸ್ಕರ ನಾನು ಬಾಡಿ ಅಳತೆ ತೊಗೊಂಡಿದ್ದೀನಿ, ಟಾಪ್ ಕೊಟ್ಟಿಲ್ಲ ಇವರು. ನಾನು ಬಾಡಿ ಅಳತೆ ತೊಗೊಂಡು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ. ಫಸ್ಟು ಟಾಪ್ ಲೆಂತ್ ಚೆಕ್ ಮಾಡ್ಕೊಳ್ತಿದ್ದೀನಿ, ಎಷ್ಟು ಲೆಂತ್ ಬೇಕು ಮತ್ತು ಇದಕ್ಕೆ ಎಷ್ಟು ಮೀಟರ್ ಲೈನಿಂಗ್ ತೊಗೊಳ್ಬೇಕು ಅನ್ನೋದು ಗೊತ್ತಾಗುತ್ತೆ. ಲೆಂತ್ ನಾವು ಚೆಕ್ ಮಾಡಿಕೊಂಡಾಗ ಗೊತ್ತಾಗುತ್ತೆ. ಇದು ಮೆಟೀರಿಯಲ್ಲು ಎಷ್ಟು ಲೆಂತ್ ಇದೆ ಅಷ್ಟನ್ನು ನಾನು ಫುಲ್ಲಾಗಿ ಲೆಂತ್ಗೋಸ್ಕರ ತಗೊಳ್ತಿದ್ದೀನಿ. ನಾನು ಬಾಟಮಲ್ಲಿ ಕಟ್ಟಿಂಗ್ ಮಾಡಿಲ್ಲ, ಅದು ಫ್ಯಾಬ್ರಿಕ್ ಎಷ್ಟು ಬಂತು ಅಷ್ಟೂ ಲೆಂತನ್ನು ನಾನು ತಗೊಂಡಿದ್ದೀನಿ. ಲೈನಿಂಗು ಎರಡು ಮೀಟ್ರ್ ತೊಗೊಂಡಿದ್ದೀನಿ ಈ ಟಾಪ್ ಕಟ್ಟಿಂಗೋಸ್ಕರ. ಎರಡು ಮೀಟರ್ ಲೈನಿಂಗ್ನು ಡಬಲ್ ಫೋಲ್ಡಿಂಗ್ ಹಾಕ್ಕೊಂಡು, ಫೋಲ್ಡಿಂಗ್ ನನ್ನ ಕಡೆ ಇಟ್ಕೊಂಡು ಓಪನ್ನು ನನಗೆ ಆಪೋಸಿಟ್ ಹಾಕ್ಕೊಂಡಿದ್ದೀನಿ. ಇದು ಫೋಲ್ಡಿಂಗು ಈಕ್ವಲ್ ಆಗಿದ್ದರೆ ಕರೆಕ್ಟಾಗಿ ಬರುತ್ತೆ, ಅದಕ್ಕೋಸ್ಕರ ಫೋಲ್ಡಿಂಗ್ನ ಈಕ್ವಲಾಗಿ ಸರಿ ಮಾಡ್ಕೊಳ್ತಿದ್ದೀನಿ. ಈಕ್ವಲಾಗಿ ಸರಿ ಮಾಡ್ಕೊಂಡಿದ್ದಾದಮೇಲೆ ಬಾಟಮಲ್ಲಿ ಲೈನಿಂಗು ಅನ್ಈವನ್ ಆಗಿರುತ್ತೆ, ಅದಕ್ಕೋಸ್ಕರ ಈವನ್ನಾಗಿ ಕಟ್ ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಹಾಗೆಯೇ ಬಾಟಮಲ್ಲಿ ಫೋಲ್ಡ್ ಮಾಡ್ತೀವಲ್ವ, ಅದಕ್ಕೋಸ್ಕರ ಒನ್ ಇಂಚ್ಗೆ ಒಂದು ಲೈನು ಹಾಕ್ಕೊಳ್ತಿದ್ದೀನಿ. ಬಾಟಮಲ್ಲಿ ತುಂಬ ಅಗಲವಾಗಿ ಏನು ಫೋಲ್ಡ್ ಮಾಡಲ್ಲ, ಚಿಕ್ಕದಾಗೆ ಫೋಲ್ಡ್ ಮಾಡ್ತೀನಿ ನಾನು, ಅದಕ್ಕೋಸ್ಕರ ಒನ್ ಇಂಚು ಸಾಕಾಗುತ್ತೆ. ಅದಕ್ಕೋಸ್ಕರ ಒನ್ ಇಂಚನ್ನು ನಾನು ಕ್ಲಾತ್ ಬಿಡ್ತಿದ್ದೀನಿ. ಈಗ ಬಾಟಮಲ್ಲಿ ಎಷ್ಟು ಅಗಲ ಬೇಕು ಅನ್ನೋದು ನಾನು ಚೆಕ್ ಮಾಡ್ಕೊಳ್ತಿದ್ದೀನಿ. ರೆಡಿ ನನಗೆ ಟ್ವೆಲ್ ಇಂಚಸ್ ಬೇಕು, ಅದಕ್ಕೋಸ್ಕರ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡು ಫೋಲ್ಡಿಂಗೋಸ್ಕರ ಸೈಡ್ಸು ಫೋಲ್ಡ್ ಮಾಡೋದಕ್ಕೋಸ್ಕರ ಹದಿಮೂರು ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಶೋಲ್ಡರ್ ತೊಗೊಳ್ತಿದ್ದೀನಿ. ಇವ್ರಿಗೆ ಶೋಲ್ಡರು ಏಳೂವರೆ ಇಂಚ್ ತೊಗೊಳ್ತಿದ್ದೀನಿ. ಇವ್ರಿಗೆ ಸ್ವಲ್ಪ ಶೋಲ್ಡರ್ ಫ್ರೀಯಾಗೇ ಬೇಕು, ಅದಕ್ಕೋಸ್ಕರ ನಾನು ಏಳೂವರೆ ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ನೆಕ್ ವಿಡ್ತು ಮೂರು ಇಂಚ್ ತೊಗೊಂಡಿದ್ದೀನಿ. ನೆಕ್ ವಿಡ್ತು ಮೂರು ಇಂಚ್ ಆದಮೇಲೆ ಉಳಿದಿದ್ದು ನಮಗೆ ರೆಡಿ ಶೋಲ್ಡರ್ಗೆ ಬರುತ್ತೆ. ಅರ್ಧ ಇಂಚು ಸ್ಲೀವ್ ಸೈಡ್ ಹೋದರೆ ಉಳಿದಿದ್ದು ನಮಗೆ ರೆಡಿ ಶೋಲ್ಡರ್ಗೆ ಬರುತ್ತೆ. ಹಾಗೆಯೇ ಹಾರ್ಮ್ ಹೋಲ್ ಡೌನ್ಗೋಸ್ಕರ ಏಳೂವರೆ ಇಂಚನ್ನು ಮಾರ್ಕ್ ಮಾಡಿಕೊಂಡು ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಈಗ ಏಳೂವರೆ ಇಂಚ್ಗೆ ಮಾರ್ಕ್ ಹಾಕಿದ್ದೀನಲ್ವ, ಅಲ್ಲಿ ಸ್ಟ್ರೈಟಾಗಿ ಲೈನ್ ಹಾಕ್ಕೊಂಡ್ರೆ ಇಲ್ಲಿ ನಾವು ಚೆಸ್ಟ್ ತೊಗೊಳೋದಕ್ಕೆ ಪಾಯಿಂಟು ಸಿಗುತ್ತೆ ನಮಗೆ. ಇಲ್ಲಿ ಚೆಸ್ಟ್ ತೊಗೊಳ್ಬೇಕು. ಇವ್ರದ್ದು ಟೋಟಲ್ಲು ಬಾಡಿ ಚೆಸ್ಟ್ ಬಂದು ಫಾರ್ಟಿ ಫೋರ್ ಇಂಚಸ್ ಇದೆ. ಇದರಲ್ಲಿ ನಾಲ್ಕನೇ ಒಂದು ಭಾಗ ಹನ್ನೊಂದು ಇಂಚ್ ಬರುತ್ತೆ. ಹನ್ನೊಂದಕ್ಕೆ ಪ್ಲಸ್ ಟೂ ಇಂಚಸ್ ಆ್ಯಡ್ ಮಾಡಿಬಿಟ್ಟು ಹದಿಮೂರು ಇಂಚನ್ನು ತಗೊಳ್ಬೇಕಾಗುತ್ತೆ. ಮಾರ್ಕಿಂಗು ಕಾಣ್ತಿಲ್ಲ ಅಂದ್ಬಿಟ್ಟು ನಾನು ಬೇರೆ ಕಲರ್ ಮಾರ್ಕ ಮಾರ್ಕರ್ ತೊಗೊಂಡು ಬಂದು ಮಾರ್ಕ್ ಮಾಡ್ತಿದ್ದೀನಿ. ಇದು ಪಿಂಕ್ ಕಲರು ಕಾಣ್ತಾ ಇರಲಿಲ್ಲ, ಅದಕ್ಕೋಸ್ಕರ ಬೇರೆ ಕಲರ್ ಮಾರ್ಕರ್ ತೊಗೊಂಡು ಮಾರ್ಕ್ ಮಾಡ್ತಿದ್ದೀನಿ. ಈಗ ಈಗ ನೋಡಿ, ನಾನು ಹದಿಮೂರು ಇಂಚಸ್ಗೆ ಒಂದು ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ. ಇದು ಹದಿಮೂರು ಇಂಚ್ಗೆ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಹಾಮ್ ಶೇಪು ಹಾಗೇ ರೌಂಡಾಗಿ ಮಾಡ್ಕೊಳ್ತಿದ್ದೀನಿ. ಇವ್ರಿಗೆ ನಾನು ಬಾಡಿ ಅಳತೆ ತಗೊಂಡಿರೋದ್ರಿಂದ ಹಾಮ್ ರೌಂಡು ಟೋಟಲಾಗಿ ಹತ್ತೊಂಬತ್ತು ಇಂಚ್ ಬೇಕು. ಹತ್ತೊಂಬತ್ತರಲ್ಲಿ ಅರ್ಧ ಒಂಬತ್ತುವರೆ ಒಂಬತ್ತುವರೆ ಇಂಚು ಬರಬೇಕು. ಅದನ್ನು ಚೆಕ್ ಮಾಡ್ಕೊಂಡಿದ್ದೀನಿ, ಕರೆಕ್ಟಾಗಿ ಬಂದಿದೆ. ಈಗ ಸೈಡ್ ಓಪನ್ನು ಎಲ್ಲಿ ತನಕ ಬೇಕು ಅನ್ನೋದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಮೇಲೆಯಿಂದ ಚೆಕ್ ಮಾಡಿಕೊಂಡ್ರೆ ಟ್ವೆಂಟಿ ಒನ್ ಇಂಚಸ್ಗೆ ಇವ್ರಿಗೆ ಸೈಡ್ ಓಪನ್ ಬೇಕು. ಹಾಗೆಯೇ ಈ ಸೈಡ್ ಓಪನ್ಗೆ ಮಾರ್ಕ್ ಹಾಕಿರೋ ಪಾಯಿಂಟಿಂದ ಮಿಡಲ್ಗೆ ಒಂದು ವೇಸ್ಟ್ ಮಾರ್ಕನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದು ನಮಗೆ ಶೇಪ್ ಕೊಡೋದಕ್ಕೆ ಯೂಸ್ ಆಗುತ್ತೆ. ಆ ಮಾರ್ಕು ನಮಗೆ ಶೇಪ್ ಕೊಡೋದಕ್ಕೋಸ್ಕರ ಯೂಸ್ ಆಗುತ್ತೆ. ಅದು ಸ್ವಲ್ಪ ನೋಡ್ಕೊಳ್ಬೇಕು ನಾವು, ಚೆಸ್ಟಿಂದ ಎಷ್ಟು ಇಂಚು ಕೆಳಗಡೆ ಇದೆ ಅನ್ನೋದು ನೋಡಿಕೊಂಡು ಅದು ಕೊಡಬೇಕಾಗುತ್ತೆ. ಇದು ಫೈನಲ್ ಫಿಟ್ಟಿಂಗ್ ಸ್ಟಿಚ್ ಹಾಕ್ಬೇಕಾದ್ರೆ ನಮ್ಗೆ ಯೂಸ್ ಆಗುತ್ತೆ ಈ ಪಾಯಿಂಟು. ಈಗ ವೇಸ್ಟ್ಗೋಸ್ಕರ ಹನ್ನೆರಡು ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ತಿದ್ದೀನಿ. ಟೋಟಲಾಗಿ ನಲವತ್ತೈದು ಇಂಚಿದೆ. ಹನ್ನೆರಡು ಕಾಲ್ಗೆ ಒಂದು ಮಾರ್ಕು ಪ್ಲಸ್ ಎರಡು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಈಗ ಸೈಡ್ ಓಪನ್ ಹತ್ರ ಎಷ್ಟು ವಿಡ್ತ್ ಬೇಕು ಅನ್ನೋದು ತಗೊಳ್ತಿದ್ದೀನಿ. ಸೈಡು ಒಂದು ಇಂಚ್ ಫೋಲ್ಡಿಂಗೋಸ್ಕರ ಆ್ಯಡ್ ಮಾಡಿಕೊಂಡು ಟೋಟಲಾಗಿ ಫೋರ್ಟೀನ್ ಇಂಚಸನ್ನು ತಗೊಂಡಿದ್ದೀನಿ. ಈಗ ಇಷ್ಟು ಮಾರ್ಕನ್ನು ಮಾಡ್ಕೊಂಡಿದ್ದಾದಮೇಲೆ ಈ ಮಾರ್ಕ್ಗಳನ್ನು ಸೇರಿಸ್ತಾ ಒಂದು ಲೈನನ್ನು ಹಾಕ್ಕೊಳ್ತಿದ್ದೀನಿ. ಇದು ಎರಡು ಇಂಚು ಕ್ಲಾತ್ ಆ್ಯಡ್ ಮಾಡಿಕೊಂಡು ಮಾಡಿರುವಂಥ ಮಾರ್ಕು. ಇದು ಸ್ಟ್ರೈಟಾಗಿ ಬಂದಿದೆ, ಆದರೆ ಇದು ಸ್ಟಿಚ್ ಮಾಡುವಾಗ ನಾವು ಶೇಪನ್ನು ಕೊಟ್ಟು ಸ್ಟಿಚ್ ಮಾಡಬೇಕಾಗುತ್ತೆ. ಸ್ವಲ್ಪ ಶೇಪ್ ತೆಗೆದು ಸ್ಟಿಚ್ ಮಾಡಿದ್ರೆ ಸರಿ ಹೋಗುತ್ತೆ. ಇವರಿಗೆ ಸ್ವಲ್ಪ ಸೈಡ್ ಓಪನ್ ಹತ್ರ ಲೂಸಾಗಿ ಆರಾಮಾಗಿರಬೇಕು, ಅದಕ್ಕೋಸ್ಕರನೇ ಸ್ವಲ್ಪ ಅಲ್ಲಿ ಸ್ವಲ್ಪ ಲೂಸೇ ತಗೊಂಡಿದ್ದೀನಿ. ಕಟ್ಟಿಂಗಲ್ಲಿ ಸ್ವಲ್ಪ ಕ್ಲಾತ್ ಬಿಟ್ಕೊಂಡಿದ್ದೀನಿ ಆ ಕಡೆಗೆ ಸೈಡ್ಸ್ಗೆ ಮತ್ತು ವೇಸ್ಟ್ ಹತ್ರ. ಈಗ ನೋಡಿ, ಫ್ರಂಟ್ ನೆಕ್ಗೆ ಮತ್ತು ಬ್ಯಾಕ್ ನೆಕ್ಗೆ ಮಾರ್ಕ್ ಮಾಡ್ತಿದ್ದೀನಿ. Front neck deep seven and half ತೊಗೊಂಡಿದ್ದೀನಿ, back neck deep seven inches ತೊಗೊಂಡಿದ್ದೀನಿ. ನೆಕ್ಸ್ಟು ಫ್ರಂಟು ಹಾರ್ಮ್ ಶೇಪನ್ನು ಒಂದು ಅರ್ಧ ಇಂಚಷ್ಟು ನಾನು ಶೇಪ್ ಕೊಡ್ತಿದ್ದೀನಿ ಫ್ರಂಟ್ಗೆ. ನೋಡಿ, ಚೂಡಿದಾರ ಟಾಪು ಮಾರ್ಕಿಂಗು ಇದು ಕಂಪ್ಲೀಟ್ ಆಯಿತು. ಈಗ ಇದನ್ನು ಮಾರ್ಕ್ ಮಾಡಿರೋ ಮಾರ್ಕ್ನ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇವರಿಗೆ ಸ್ಲೀವ್ಸ್ಗೆ ಲೈನಿಂಗ್ ಬೇಡ, ಅದಕ್ಕೋಸ್ಕರ ನಾನು ಚೂಡಿದಾರ್ ಪೀಸಲ್ಲಿ ಮಾತ್ರನೇ ಸ್ಲೀವ್ಸ್ ಕಟ್ ಮಾಡ್ಕೊಳ್ತೀನಿ. ಓನ್ಲಿ ಫ್ರಂಟ್ ಆ್ಯಂಡ್ ಬ್ಯಾಕ್ಗೆ ಮಾತ್ರ ಲೈನಿಂಗ್ ಕೇಳಿದ್ದಾರೆ, ಹಾಗಾಗಿ ಲೈನಿಂಗ್ ಕಟ್ ಮಾಡ್ತಿದ್ದೀನಿ.
ಮೆಟೀರಿಯಲು ತುಂಬ ತೆಳುವಾಗಿ ಏನಿಲ್ಲ, ಮೀಡಿಯಮ್ ಆಗಿದೆ. ಲೈನಿಂಗ್ ಇಲ್ಲದೇ ಇದ್ರೂ ಸ್ಲೀವ್ಸ್ ಚೆನ್ನಾಗಿ ಕಾಣುತ್ತೆ. ಕಸ್ಟಮರ್ ಹೇಳಿದ್ರೆ ನಾನು ಸ್ಲೀವ್ಸ್ಗೆ ಲೈನಿಂಗ್ ಹಾಕ್ತೀನಿ, ಬೇಡ ಅಂದರೆ ನಾನು ಲೈನಿಂಗ್ ಹಾಕ್ತೇನೆ ಸ್ಟಿಚ್ ಮಾಡಿ ಕೊಡ್ತೀನಿ. ನೋಡಿ, ಸೈಡ್ ಓಪನ್ ಹತ್ರ ಒಂದು ನ್ಯಾಚ್ ಇಡ್ತಾಯಿದ್ದೀನಿ. ನಮಗೆ ಸ್ಟಿಚ್ ಮಾಡುವಾಗ ಗೊತ್ತಾಗಬೇಕು ಸೈಡ್ ಓಪನ್ ಯಾವುದು, ವೇಸ್ಟ್ ಯಾವುದು ಅಂತ ಹೇಳ್ಬಿಟ್ಟು. ಅದು ಕಟ್ಟಿಂಗ್ ಮಾಡುವಾಗಲೇ ನಾವು ನ್ಯಾಚ್ ಹಾಕ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡುವಾಗ ಪದೇ ಪದೇ ಟೇಪ್ ಇಟ್ಕೊಂಡು ಚೆಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇದು ವೇಸ್ಟ್ ಮಾರ್ಕು, ಚೆಸ್ಟ್ದೊಂದು ಮತ್ತು ವೇಸ್ಟೊಂದು ಮತ್ತು ಸೈಡ್ ಓಪನ್ದೊಂದು, ಮೂರು ಕಡೆಗೂ ನಮಗೆ ನ್ಯಾಚ್ ಇಟ್ಕೊಂಡ್ರೆ ನೀಟಾಗಿ ಗೊತ್ತಾಗುತ್ತೆ. ಇನ್ನು ಫ್ಯಾಬ್ರಿಕ್, ಮೈನ್ ಫ್ಯಾಬ್ರಿಕಲ್ಲಿ ನೆಕ್ ಶೇಪು ತುಂಬ ಡೀಪ್ ಕಡಿಮೆ ಇದೆ. ಅದಕ್ಕೆ ನಾನು ಪೀಸ್ ಅಟ್ಯಾಚ್ ಮಾಡಿ ನೆಕ್ ಡೀಪನ್ನು ಕೊಟ್ಟಿದ್ದೀನಿ ಸ್ಟಿಚಿಂಗ್ ಮಾಡುವಾಗ. Arm shape, front arm shape ಬಿಟ್ಟು ಬ್ಯಾಕ್ಗೆ ನಾವೇನು ಮಾರ್ಕ್ ಮಾಡಿದ್ದೀವಿ ಅದನ್ನು ಮಾತ್ರನೇ ನಾಲ್ಕು ಪೀಸ್ ಕಟ್ ಮಾಡಬೇಕು. ನೆಕ್ಸ್ಟು ಎರಡು ಲೇಯರ್ನ ಕೆಳಗಡೆ ಬಿಟ್ಟು ಎರಡು ಲೇಯರ್ನ ಮಾತ್ರ ಫ್ರಂಟ್ ಶೇಪ್ಗೋಸ್ಕರ ತೆಗೆದು ಕಟ್ ಮಾಡಬೇಕಾಗುತ್ತೆ. ಶೋಲ್ಡರ್ ಡೌನ್ ಹತ್ರನೂ ಸ್ವಲ್ಪ ಲೈಟಾಗಿ ಸ್ಟಿಚಿಂಗ್ ಹತ್ರ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಳ್ಬೋದು. ನಾನು ಇದರಲ್ಲಿ ಕಟ್ ಮಾಡ್ಕೊಳ್ತಾ ಇಲ್ಲ, ನಾನು ಸ್ಟಿಚ್ ಮಾಡುವಾಗಲೇ ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ತೀನಿ. ನೋಡಿ, ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಈ ಥರ ಕಟ್ ಮಾಡ್ಕೊಳ್ಬೋದು. ನಾನು ಸ್ಟಿಚ್ ಮಾಡುವಾಗಲೇ ಕ್ರಾಸಾಗಿ ಸ್ಟಿಚ್ ಹಾಕ್ಕೊಳ್ತೀನಿ, ಅದಕ್ಕೋಸ್ಕರ ಕಟ್ ಮಾಡಿ ಚೂರೇ ಚೂರು ಕಟ್ ಮಾಡ್ತಿದ್ದೀನಿ. ಸೆಂಟ್ರಿಗೇ ಕಟ್ ಮಾಡಿ ಓಪನ್ ಮಾಡಿಕೊಂಡು ಒಂದು ಚೂರು ಮಾತ್ರನೇ ನಾನು ಸ್ಟಿಚ್ ಮಾಡುವಾಗ ಅದನ್ನು ಶೇಪ್ ಕೊಟ್ಟು ಸ್ಟಿಚಿಂಗನ್ನು ಮಾಡ್ತೀನಿ. ಈಗ ಎರಡು ಸಪ್ರೇಟ್ ಮಾಡಿಕೊಂಡು ಫ್ರಂಟು ಬ್ಯಾಕು ಶೋಲ್ಡರ್ ಎಲ್ಲಿಗೆ ಬೇಕು ಅಂತೇಳ್ಬಿಟ್ಟು ನ್ಯಾಚನ್ನು ಹಾಕ್ಕೊಳ್ತಿದ್ದೀನಿ. ಈಗ ಇಲ್ಲಿ ಈ ಲೈನಿಂಗ್ ಇಟ್ಟು ಮೇಯ್ನ್ ಫ್ಯಾಬ್ರಿಕನ್ನು ಕಟ್ ಮಾಡೋಣ. ನೆಕ್ಕು ಸ್ವಲ್ಪನೇ ಬಂದಿದೆ ಡಿಸೈನು, ಅಷ್ಟೇ ಕೊಟ್ಟರೆ ಡೀಪು ಫ್ರಂಟ್ ಡೀಪು ಕರೆಕ್ಟಾಗಿ ಬರಲ್ಲ. ಅದಕ್ಕೋಸ್ಕರ ನನ್ನ ಮೇಲೆ ಪೀಸ್ ಅಟ್ಯಾಚ್ ಮಾಡಿ ನೆಕ್ ಡೀಪು ಕರೆಕ್ಟಾಗಿ ಇವ್ರಿಗೆ ಸೆವೆನ್ ಆ್ಯಂಡ್ ಹಾಫ್ ಬರೋ ರೀತಿ ಕೊಟ್ಟಿದ್ದೀನಿ. ನೋಡಿ, ನಾನು ವೀಡಿಯೋದಲ್ಲಿ ತೋರಿಸ್ತಿದ್ದೀನಿ. ಸ್ವಲ್ಪ ಕ್ಲಾತು ಅಲ್ಲಿ ಅಟ್ಯಾಚನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದು ರೆಡಿಮೇಡ್ ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ಮೆಜರ್ಮೆಂಟ್ ಕರೆಕ್ಟಾಗಿಲ್ಲ, ನೆಕ್ ಬಿಡ್ತು ಮತ್ತು ನೆಕ್ ಹೈಟು. ಫ್ರಂಟ್ ನೆಕ್ ಡೀಪ್ಗೆ ಅಲ್ಲಿಗೆ ನಾನು ವೇಸ್ಟು ಫ್ಯಾಬ್ರಿಕ್ ಬರುತ್ತಲ್ವ ಸೈಡ್ಸಲ್ಲಿ ಕಟ್ ಮಾಡಿರೋದು, ಆ ಫ್ಯಾಬ್ರಿಕ್ನ ತೆಗೆದು ಅಲ್ಲಿ ಅಟ್ಯಾಚ್ ಮಾಡಿ ನೆಕ್ ಲೆಂತು ಜಾಸ್ತಿ ಮಾಡಿ ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಸ್ವಲ್ಪ ಒಂದು ಇಂಚು ಎಕ್ಸ್ಟ್ರಾ ಕ್ಲಾತ್ ಇಟ್ಕೊಂಡೆ ಕಟ್ ಮಾಡ್ಕೊಳ್ತಿದ್ದೀನಿ. ಒಂದು ಇಂಚು ಕ್ಲಾತು ಎಕ್ಸ್ಟ್ರಾ ಬಿಟ್ಕೊಂಡೆ ಕಟ್ ಮಾಡಬೇಕು. ಲೈನಿಂಗ್ ಅಟ್ಯಾಚ್ ಮಾಡುವಾಗ ನಮಗೆ ಶಾರ್ಟೇಜ್ ಆಗಬಾರ್ದು ಮೇಯ್ನ್ ಫ್ಯಾಬ್ರಿಕ್ಕು.
ಈ ಗ್ರೀನ್ ಕಲರ್ ಟಾಪ್ಗೆ ಬ್ಲೂ ಕಲರು ಪ್ಯಾಂಟ್ ಬಂದಿದೆ. ಪ್ಯಾಂಟ್ ಆಗಲೇ ಕಟ್ಟಿಂಗು ಸ್ಟಿಚಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಕಲರ್ ಕಾಂಬಿನೇಷನು ಚೆನ್ನಾಗಿದೆ. ಇದು ಬ್ಲೂ ಕಲರ್ ಬಂದು ನೆಕ್ಕಲ್ಲಿ ಎಂಬ್ರಾಯ್ಡ್ರಿನಲ್ಲಿದೆ ಒಂದೆರಡು ಲೈನು, ಅದಕ್ಕೋಸ್ಕರನೇ ಅವರು ಪ್ಯಾಂಟ್ ಅದೇ ಬ್ಲೂ ಕಲರ್ ಕೊಟ್ಟಿದ್ದಾರೆ. ಫ್ರಂಟ್ ಕಟ್ಟಿಂಗ್ ಕಂಪ್ಲೀಟ್ ಆಯಿತು. ಈಗ ನೋಡಿ back side fabric double folding ಹಾಕ್ಕೊಂಡಿದ್ದೀನಿ. ಸ್ಲೀವ್ಸ್ಗೂ ಕ್ಲಾತ್ ಬೇಕು, ಅದಕ್ಕೋಸ್ಕರ ನೋಡಿಕೊಂಡು ಸ್ಲೀವ್ಸ್ಗೆ ಎಷ್ಟು ಕ್ಲಾತ್ ಬೇಕಾಗುತ್ತೆ ಅಂತೇಳ್ಬಿಟ್ಟು ನೋಡಿಕೊಂಡು ಕಟ್ ಮಾಡ್ತಿದ್ದೀನಿ. ಇನ್ನು ಇದಕ್ಕೆ ನಾನು ಬ್ಯಾಕ್ ನೆಕ್ಕು ರೌಂಡ್ ನೆಕ್ ಇಟ್ಟಿದ್ದೀನಿ. ಬ್ಯಾಕ್ ಸೈಡು ಕಟ್ಟೋದಕ್ಕೆ ರೆಡಿಮೇಡ್ ಡೋರಿ ಕೊಟ್ಟು ಬೆಲ್ ಕೊಟ್ಟು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ನೆಕ್ ಸೆಂಟ್ರಿಗೆ ಒಂದು ನ್ಯಾಚ್ ಕೊಟ್ಕೊಂಡ್ರೆ ನನಗೆ ಲೈನಿಂಗ್ ಅಟ್ಯಾಚ್ ಮಾಡುವಾಗ ಈಸಿ ಆಗುತ್ತೆ. ನಾನು ಈ ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಟು ಈ ವಿಡಿಯೋ ಪೋಸ್ಟ್ ಮಾಡೋ ಅಷ್ಟರಲ್ಲಿ ನಾನು ಅವ್ರ ಕಸ್ಟಮರ್ಗೆ ಈ ಟಾಪು ಮತ್ತು ಪ್ಯಾಂಟ್ ಈ ಡ್ರೆಸ್ಸು ಸ್ಟಿಚ್ ಮಾಡಿ ಕೊಟ್ಟಾಗಿತ್ತು. ಇನ್ಸೈಡ್ಗೆ ಒಂದು ಇಂಟು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇನ್ಸೈಡ್ ನಾವು ಲೈನಿಂಗ್ ಅಟ್ಯಾಚ್ ಮಾಡಬೇಕಾದ್ರೆ ಇನ್ಸೈಡ್ ಯಾವುದು ಅಂತ ಗೊತ್ತಾಗೋದಕ್ಕೋಸ್ಕರ. ಒಂದೊಂದು ಸಲ ಎರಡು ಸೈಡು ಒಂದೇ ಥರ ಇರುತ್ತೆ, ಕನ್ಫ್ಯೂಸ್ ಆಗುತ್ತೆ. ಅದಕ್ಕೋಸ್ಕರನೇ ಇಂಟು ಮಾರ್ಕ್ ಹಾಕ್ಕೊಂಡ್ರೆ ನಾವು ಕನ್ಫ್ಯೂಸ್ ಆಗಲ್ಲ ಸ್ಟಿಚಿಂಗ್ ಮಾಡಬೇಕಾದ್ರೆ. ಈಗ ಸ್ಲೀವ್ಸ್ಗೋಸ್ಕರ ಉಳಿದಂಥ ಮೇನ್ ಫ್ಯಾಬ್ರಿಕ್ ತಗೊಂಡು ಫೋರ್ ಫೋಲ್ಡಿಂಗ್ ಹಾಕ್ಕೊಳ್ತಿದ್ದೀನಿ. ಹಾಫ್ ಸ್ಲೀವೇ ಕಟ್ ಮಾಡ್ತಿದ್ದೀನಿ. ಫುಲ್ ಸ್ಲೀವ್ಸ್ಗೆ ಸ್ಲಿ ಕ್ಲಾತ್ ಸಾ ಶಾರ್ಟೇಜ್ ಆಗುತ್ತೆ, ಅದಕ್ಕೋಸ್ಕರನೇ ಹಾಫ್ ಸ್ಲೀವ್ ಕಟ್ ಮಾಡ್ತಿದ್ದೀನಿ. ಸ್ಟ್ರೈಟಾಗಿ ಒಂದು ಮಾರ್ಕನ್ನು ಹಾಕ್ಕೊಳ್ತಿದ್ದೀನಿ ನೋಡಿ. ಒಳಗಡೆ ಕ್ಲಾತು ಅನ್ಈವನ್ ಆಗಿದೆ, ಅದಕ್ಕೋಸ್ಕರ ಈವನ್ ಆಗಿ ಒಂದು ಲೈನನ್ನು ಹಾಕ್ಕೊಂಡು ಕಟ್ ಮಾಡ್ಕೊಳ್ತಿದ್ದೀನಿ. ಈಗ ನೋಡಿ ಇವ್ರಿಗೆ ಸ್ಲೀವ್ಸ್ ರೌಂಡ್ ವಿಡ್ತು ಏಳೂವರೆ ಇಂಚ್ ಬೇಕಾಗುತ್ತೆ. ಏಳೂವರೆ ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಎರಡು ಇಂಚ್ ಒಳಗಡೆ ಕ್ಲಾತ್ಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಹಾಗೆಯೇ sleeves length five inches plus ಒಂದು ಇಂಚು ಫೋಲ್ಡಿಂಗ್ಗೆ ಸಿಕ್ಸು ಮತ್ತು ಮಾರ್ಜಿನ್ಗೋಸ್ಕರ ಹಾಫ್ ಅನ್ ಇಂಚು ಆ್ಯಡ್ ಮಾಡಿಕೊಂಡು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಹಾರ್ಮ್ ಡೌನು ಎಷ್ಟಕ್ಕೆ ಮಾಡಬೇಕು ಅಂದ್ಬಿಟ್ಟು ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಮೇಲೆಯಿಂದ ಮೂರು ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ಹಾರ್ಮ್ ಶೇಪನ್ನು ಕೊಡ್ತಿದ್ದೀನಿ. ಇದು ಡ್ರೆಸ್ ಎಲ್ಲ ಸ್ಟಿಚ್ ಆದಮೇಲೆ ಹಾಫ್ ಸ್ಲೀವು ಚೆನ್ನಾಗಿ ಕಾಣ್ತಾ ಇತ್ತು. ಸ್ವಲ್ಪನೂ ಫ್ಯಾಬ್ರಿಕ್ ಉಳಿಲಿಲ್ಲ ಈ ಡ್ರೆಸ್ಸಲ್ಲಿ. ಸ್ಟಿಚ್ ಮಾಡೋ ಅಷ್ಟರಲ್ಲಿ ಫುಲ್ ಫ್ಯಾಬ್ರಿಕ್ ಖಾಲಿಯಾಗಿತ್ತು. ನೋಡಿ ಆರ್ಮ್ ಶೇಪು ಒಂಬತ್ತುವರೆಗೆ ಮಾರ್ಕ್ ಹಾಕ್ಕೊಳ್ತಿದ್ದೀನಿ. ಟೋಟಲ್ ಇವ್ರಿಗೆ ಹತ್ತೊಂಬತ್ತು ಬೇಕು. ಹತ್ತೊಂಬತ್ತರಲ್ಲಿ ಅರ್ಧ ಒಂಬತ್ತುವರೆಗೆ ಮಾರ್ಕ್ ಹಾಕ್ಕೊಂಡು ಸ್ಲೀವ್ಸನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಫುಲ್ ಡ್ರೆಸ್ಸು ಸ್ಟಿಚ್ ಆದಮೇಲೆ ಡೋರೀಸ್ಗೆ ಬೆಲ್ಲಿಡೋದಕ್ಕೋಸ್ಕರನೂ ಸ್ವಲ್ಪನೂ ಕ್ಲಾತ್ ಉಳಿದಿರಲಿಲ್ಲ. ಇದು ಫ್ಯಾಬ್ರಿಕ್ ಬಂದಿರೋದೇ ಇಷ್ಟು. ಇನ್ನು ಸ್ಲೀವ್ಸ್ಗೆ ಫ್ರಂಟ್ ಶೇಪ್ ತೆಗೆಯೋದಕ್ಕೋಸ್ಕರ ಎರಡು ಲೇಯರ್ ಕೆಳಗಡೆ ಬಿಟ್ಟು ಎರಡು ಲೇಯರು ಮಾತ್ರ ತಗೊಂಡು ಫ್ರಂಟ್ ಶೇಪನ್ನು ತೆಗಿತಾ ಇದ್ದೀನಿ. ಹಾಗೆಯೇ ಫ್ರಂಟ್ ಅಂತ ಗೊತ್ತಾಗೋದಕ್ಕೋಸ್ಕರ ಒಂದು ನ್ಯಾಚ್ ಕೊಡ್ತಿದ್ದೀನಿ. ಸೈಡಲ್ಲಿ ಸ್ವಲ್ಪ ಸ್ವಲ್ಪ ಪ್ಯಾಚನ್ನು ಹಾಕ್ಕೊಳ್ಬೇಕಾಗುತ್ತೆ, ಅದು ಸ್ಟಿಚಿಂಗ್ ಮಾಡಬೇಕಾದ್ರೆ ನೋಡಿಕೊಂಡು ಹಾಕ್ಕೊಳ್ತೀನಿ ನಾನು. ಅದಕ್ಕೋಸ್ಕರ ಕ್ಲಾತ್ ಏನು ನಾನೀಗ ಕಟ್ ಮಾಡಿ ಇಟ್ಕೊಳ್ತಾ ಇಲ್ಲ. ಸ್ಲೀವ್ಸ್ ಕಟ್ಟಿಂಗು ಕಂಪ್ಲೀಟ್ ಆಯಿತು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಟೈಲರಿಂಗ್ ರಿಲೇಟೆಡ್ ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. ಇನ್ನು ಟೈಲರಿಂಗ್ ಲರ್ನರ್ಸ್ ಯಾರಾದರೂ ನಿಮಗೆ ಗೊತ್ತಿರೋರಿದ್ದರೆ ಈ ವಿಡಿಯೋನ ಅವರಿಗೂ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನಿಸಿದ್ರೆ ಇದಕ್ಕೊಂದು ಲೈಕ್ ಕೊಡಿ. Thanks for watching. Bye friends. Jai Shriram.